ನಮಸ್ಕಾರ. ಅಪ್ಪನ ಮಾತುಗಳಿಂದ ಅವರು ತುಂಬ ಡಿಸ್ಟರ್ಬ್ ಆಗಿದ್ದಾರೆಂದು ಗೊತ್ತಾಗುತ್ತಿತ್ತು. ಅವರನ್ನು ಭೇಟಿಯಾಗುವ ಕಾರ್ಯಕ್ರಮ ರೂಪಿಸಬೇಕೆಂದು ನಾನೆಷ್ಟೋ ಸಲ ಅಂದುಕೊಳ್ಳುತ್ತೇನೆ. ಆದರೆ ನೌಕರಿಯ ಕೊಳ ನನ್ನನ್ನು ಹೇಗೆ ಕಟ್ಟಿ ಹಾಕಿದೆ ಎಂದರೆ ಅದರಿಂದ ಹೊರಬರಲು ಆಗುವುದೇ ಇಲ್ಲ ಎಂದು ತಂದೆಯೊಂದಿಗೆ ಫೋನ್ ಮಾಡಿ ಅದನ್ನು ಟೇಬಲ್ ಮೇಲೆ ಇಡುತ್ತಾ ಗೌರವ್ ಏನೋ ತೊಂದರೆಗೊಳಗಾದವನಂತೆ ಪತ್ನಿ ಶುಭ ಹಾಗೂ ಮಗ ವಿನಯ್ಗೆ ಹೇಳಿದ. ನಾನು ನಿನ್ನೆ ಅಮ್ಮನಿಗೆ ಫೋನ್ ಮಾಡಿದ್ದೆ. ಇತ್ತೀಚೆಗೆ ಅಪ್ಪ ಏನೋ ಕಳೆದುಕೊಂಡವರಂತೆ ಇರ್ತಾರಂತೆ. ಟಿವಿ ನೋಡ್ತಾ ಇದ್ದರೆ ಎಲ್ಲ ಟಿವಿ ಧಾರಾವಾಹಿಗಳು ಹಾಗೂ ಇತರ ಎಲ್ಲ ಕಾರ್ಯಕ್ರಮಗಳನ್ನು 60 ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರನ್ನು ಗಮನದಲ್ಲಿಟ್ಟುಕೊಂಡು ಮಾಡುತ್ತಾರೆ. ಬಾಲ್ಕನಿಯಲ್ಲಿ ಹೋಗಿ ನಿಂತರೆ ಇಡೀ ಜಗತ್ತೇ ಚಲನಶೀಲವಾಗಿ ತಾನೊಬ್ಬನೇ ಮಾತ್ರ ಕೈದಿಯಂತೆ ಇಲ್ಲಿ ಪ್ರತ್ಯೇಕವಾಗಿದ್ದೇನೆ. ಜಗತ್ತಿಗೆ ತನ್ನ ಅವಶ್ಯಕತೆಯೇ ಇಲ್ಲ ಎಂದು ಅವರಿಗೆ ಅನಿಸುತ್ತಿರುತ್ತದಂತೆ. ಶುಭ ಕೂಡ ಗೌರವ್ನ ಚಿಂತೆಯಲ್ಲಿ ಪಾಲ್ಗೊಂಡಳು. ನಾನಿವತ್ತು ಪುನಃ ಫೋನ್ನಲ್ಲಿ ಮಾತನಾಡುತ್ತಾ ಅವರಿಗೆ ನೆನಪಿಸಿದೆ. ಅದೆಷ್ಟು ಕೆಲಸಗಳನ್ನು ಇನ್ನು ಬಾಕಿ ಉಳಿದಿದ್ದು ಅದನ್ನು ಪೂರ್ತಿಗೊಳಿಸಲು ಇಚ್ಛಿಸುತ್ತಿದ್ದೇನೆ. ಅಮ್ಮನ ಕೈ ನೋವನ್ನು ಕಾಯಮಾಗಿ ನಿವಾರಿಸುವುದು, ಅಪ್ಪನ ಫುಲ್ ಬಾಡಿ ಚೆಕಪ್, ಮನೆಯ ವ್ಯರ್ಥ ಸಾಮಾನುಗಳನ್ನು ಹೊರತೆಗೆಯುವುದು, ಹೀಗೆಲ್ಲ ಎಷ್ಟೋ ಕೆಲಸಗಳನ್ನು ಪಟ್ಟಿ ಇಟ್ಟುಕೊಂಡಿದ್ದೇನೆ. ಆದರೆ ಅಪ್ಪ ಯಾವುದರಲ್ಲೂ ಆಸಕ್ತಿ ತೋರಿಸುವುದಿಲ್ಲ. ಅವರ ಏಕೈಕ ದೂರು ಎಂದರೆ ನಾವೆಲ್ಲ ಅಲ್ಲಿಗೆ ಮೇಲಿನಿಂದ ಮೇಲೆ ಏಕೆ ಹೋಗಲಾಗುವುದಿಲ್ಲ ಎನ್ನುವುದೇ ಆಗಿದೆ. ಗೌರವ್ನ ಮಾತುಗಳಲ್ಲಿ ನೋವು ಇಣುಕುತ್ತಿತ್ತು. ಅತ್ತೆ ಕೂಡ ನಾವು ಅಲ್ಲಿಗೆ ಬರದೆ ಇರುವುದರ ಬಗ್ಗೆಯೇ ಯಾವಾಗಲೂ ಹೇಳುತ್ತಿರುತ್ತಾರೆ. ಪಕ್ಕದ ಮನೆಯವರು ಯಾರಾದರೂ ಬಂದರೆ ಬಹಳ ದಿನಗಳಿಂದ ಮಗ ಸೊಸೆಯನ್ನು ಕಂಡೇ ಇಲ್ಲ ಎಂದು ಹೇಳುತ್ತಿದ್ದರು ಎಂದು ಅತ್ತೆ ಹೇಳ್ತಾ ಕಣ್ಣೀರು ಹಾಕುತ್ತಿದ್ದರು ಎಂದು ಶುಭ ವ್ಯಥೆಯಿಂದ ಹೇಳಿದಳು. ನಮ್ಮ ಸಮಸ್ಯೆಯನ್ನು ಅಪ್ಪ ಅಮ್ಮನೇ ಅರ್ಥ ಮಾಡಿಕೊಳ್ಳದಿದ್ದರೆ ಇನ್ನು ಪಕ್ಕದ ಮನೆಯವರು ಹೇಗೆ ತಾನೇ ಅರ್ಥ ಮಾಡಿಕೊಳ್ಳುತ್ತಾರೆ? ನಾನು ಒಂದು ದಿನವೂ ಆಫೀಸ್ಗೆ ಹೋಗದಿದ್ದರೆ ಬಾಸ್ ಗರಂ ಹಾಕ್ತಾರೆ. ನೀನು ಶಾಲೆಗೆ ಎಷ್ಟು ದಿನ ರಜೆ ಹಾಕಲು ಆಗುತ್ತೆ? ವಿನಯನ ಶಾಲೆ ಬೇರೆ ಇದೆಯಲ್ಲ. ಈ ಭಾನುವಾರ ನಾವು ಅಲ್ಲಿಗೆ ಹೋಗೋ ಯೋಚನೆ ಮಾಡಬೇಕು. ಗೌರವ್ ಏನೋ ಯೋಚಿಸ್ತಾ ಹೇಳಿದ. ಅಜ್ಜಿ ತಾತನನ್ನು ನೋಡಬೇಕೆಂದು ನನಗೂ ಮನಸ್ಸಾಗಿದೆ. ಆದರೆ ಈ ವೀಕೆಂಡ್ನಲ್ಲಿ ಮ್ಯಾಥ್ಸ್ ಟ್ಯೂಷನ್ನಲ್ಲಿ ಪ್ರಾಬ್ಲಮ್ಸ್ ಬಗ್ಗೆ ಡಿಸ್ಕಷನ್ ಆಗುತ್ತೆ. ಅದನ್ನು ನಾನು ಮಿಸ್ ಮಾಡಿಕೊಳ್ಳಲು ಆಗುವುದಿಲ್ಲ. 12 ವರ್ಷದ ವಿನಯ್ನ ಭಾವಭಂಗಿ ಇತ್ತೀಚಿನ ಮಕ್ಕಳು ಓದಿನ ಬಗ್ಗೆ ಅದೆಷ್ಟು ಗಂಭೀರರಾಗಿದ್ದಾರೆ ಎನ್ನುವುದನ್ನು ಬಿಂಬಿಸುತ್ತಿತ್ತು. ಕುರ್ಚಿಯ ಮೇಲೆ ಕಣ್ಮುಚ್ಚಿಕೊಂಡು ಕುಳಿತು ಬೆರಳುಗಳನ್ನು ಹಿಂದೆ ಮುಂದೆ ಮಾಡಿಕೊಳ್ಳುತ್ತಾ ಗೌರವ್ ಗಾಢ ಚಿಂತೆಯಲ್ಲಿ ಮುಳುಗಿದ. ಅವನ ತಂದೆ ಅರುಣ್ ರಾವ್ 3 ವರ್ಷಗಳ ಹಿಂದೆ ನಿರ್ದೇಶಕ ಹುದ್ದೆಯಿಂದ ನಿವೃತ್ತರಾಗಿದ್ದರು. ಬೇರೆ ಬೇರೆ ರಾಜ್ಯಗಳಲ್ಲಿ ವರ್ಗಾವಣೆಗೊಂಡು ಜವಾಬ್ದಾರಿ ನಿಭಾಯಿಸುತ್ತಾ ಅವರು ತಮ್ಮ ಕಾರ್ಯಾವಧಿಯಲ್ಲಿ ಬಹಳ ವ್ಯಸ್ತರಾಗಿರುತ್ತಿದ್ದರು. ನಿವೃತ್ತಿಯ ನಂತರ ಹಾಗೆ ಸುಮ್ಮನೆ ಕುಳಿತುಕೊಳ್ಳುವುದು ಅವರಿಗೆ ಇಷ್ಟವಾಗುತ್ತಿರಲಿಲ್ಲ. ಮೈಸೂರಿನ ತಮ್ಮ ಪೂರ್ವಿಕರ ಹಳೆಯ ಮನೆಯನ್ನು ಕೆಡವಿ ಕಟ್ಟಿದ ಹೊಸ ರೂಪದ ಮನೆಯಲ್ಲಿ ಕುಟುಂಬದ ಹೆಸರಿನಲ್ಲಿ ಪತ್ನಿ ಮಮತಾ ಮಾತ್ರ ಇದ್ದರು. ಹಿರಿಯ ಮಗಳು ಸುಮತಿ ಗಂಡನ ಜೊತೆ ಆಸ್ಟ್ರೇಲಿಯಾದಲ್ಲಿ ಇದ್ದಳು. ಹೀಗಾಗಿ ಅರುಣ್ ಮತ್ತು ಮಮತಾರ ಎಲ್ಲ ಅಪೇಕ್ಷೆಗಳು ಒಬ್ಬನೇ ಮಗ ಗೌರವ್ನ ಮೇಲೆಯೇ ನೆಟ್ಟಿದ್ದವು. ಮೈಸೂರಿನಿಂದ ಬ್ಯಾಂಗ್ಳೂರಿಗೆ ವಾರಕ್ಕೊಮ್ಮೆ ಬಂದು ಹೋಗಲಾರದಷ್ಟು ದೂರವೇನೂ ಇಲ್ಲ ಎನ್ನುವುದು ಅವರ ಅನಿಸಿಕೆಯಾಗಿತ್ತು.
ಗೌರವ್ ವಿವಶನಾಗಿದ್ದ. ಏಕೆಂದರೆ ಹಿಂದಿನ ಸ್ಪರ್ಧಾತ್ಮಕ ಹಾಗೂ ವ್ಯಸ್ತತೆಯ ದಿನಗಳಲ್ಲಿ ಯಾರ ಬಳಿಯೂ ಸಮಯವೇ ಇರುತ್ತಿರಲಿಲ್ಲ. ತಿಂಡಿ ತಿಂದು ವಿನಯ್ ತನ್ನ ಕೋಣೆಗೆ ಹೋಗಿ ಪುಸ್ತಕಗಳನ್ನು ತೆರೆದು ಕುಳಿತ. ಶುಭ ಬೆಳಿಗ್ಗೆ ತಿಂಡಿ ಸಿದ್ಧಪಡಿಸಲೆಂದು ಅಡುಗೆ ಮನೆಗೆ ಹೋದಳು. ಗೌರವ್ ತನ್ನ ಯೋಚನೆಯಿಂದ ಹೊರಬಂದು ಲ್ಯಾಪ್ಟಾಪ್ ತೆಗೆದು ತನಗೆ ಬಂದ ಮೇಲ್ಗಳಿಗೆ ಉತ್ತರಿಸತೊಡಗಿದ. ದಣಿದು ಸುಸ್ತಾಗಿ ಹೋಗುತ್ತಿದ್ದವನಿಗೆ ಪ್ರತಿದಿನ ಮಲಗಲು ಬಹಳ ತಡವಾಗಿ ಹೋಗುತ್ತಿತ್ತು. ಬೆಂಗಳೂರಿನ 3 ಬೆಡ್ರೂಮ್ನ ಮನೆಯಲ್ಲಿ ವಾಸಿಸುತ್ತಿದ್ದ ಗೌರವ್ ಬಹುರಾಷ್ಟ್ರೀಯ ಕಂಪನಿಯೊಂದರಲ್ಲಿ ಮ್ಯಾನೇಜರ್ ಹುದ್ದೆಯಲ್ಲಿದ್ದ. ಪತ್ನಿ ಶುಭ ಅಲ್ಲಿಯೇ ಶಾಲೆಯೊಂದರಲ್ಲಿ ಶಿಕ್ಷಕಿಯಾಗಿದ್ದಳು. ಗೌರವ್ ಬೆಳಿಗ್ಗೆ 8ಕ್ಕೆ ಹೊರಟರೆ ರಾತ್ರಿ 9ಕ್ಕೆ ಮುಂಚೆ ವಾಪಸ್ ಬರಲು ಆಗುತ್ತಿರಲಿಲ್ಲ. ಒಂದೊಂದ್ಸಲ ರಾತ್ರಿ 11ರ ತನಕವೂ ಕೆಲಸ ಮಾಡಬೇಕಾಗಿ ಬರುತ್ತಿತ್ತು. ವಿನಯ್ ಹಾಗೂ ಶುಭ ಬೆಳಿಗ್ಗೆ 7ಕ್ಕೆ ಜೊತೆ ಜೊತೆಗೆ ಹೊರಡುತ್ತಿದ್ದರು ಹಾಗೂ ಸಂಜೆ ಇಬ್ಬರು ಸೇರಿಯೇ ವಾಪಸ್ ಬರುತ್ತಿದ್ದರು. ಅಮ್ಮ ಟೀಚರ್ ಆಗಿದ್ದ ಶಾಲೆಯಲ್ಲೇ ವಿನಯ್ ಓದುತ್ತಿದ್ದ. ಬೆಳಿಗ್ಗೆ ಬೇಗನೆ ಎದ್ದು ಎಲ್ಲರಿಗೂ ತಿಂಡಿ ಸಿದ್ಧಪಡಿಸುವುದು, ವಿನಯ್ ಮತ್ತು ತನಗಾಗಿ ಊಟದ ಡಬ್ಬಿ ಸಿದ್ಧಪಡಿಸಿಕೊಂಡು 10 ನಿಮಿಷಗಳಲ್ಲಿಯೇ ಅವರು ತಯಾರಾಗುತ್ತಿದ್ದರು. ಆ ಬಳಿಕ ಮನೆಗೆಲಸದವಳು ಬಂದು ಗೌರವ್ ಹೋಗುವ ತನಕ ಪಾತ್ರೆ, ಬಟ್ಟೆ ಸ್ವಚ್ಛತೆಯ ಕೆಲಸ ಮುಗಿಸುತ್ತಿದ್ದಳು. ಶಾಲೆಯಿಂದ ವಾಪಸ್ ಬಂದ ಬಳಿಕವೂ ಅವಳಿಗೆ ವಿಶ್ರಾಂತಿ ಪಡೆಯಲು ಸಮಯ ಸಿಗುತ್ತಿರಲಿಲ್ಲ. ಮನೆಗೆಲಸದವಳು ಮಾಡಿಟ್ಟು ಹೋದ ತಿಂಡಿಯನ್ನು ವಿನಯ್ಗೆ ಬಿಸಿ ಮಾಡಿಕೊಟ್ಟು ಅವನನ್ನು ಟ್ಯೂಷನ್ಗೆ ಬಿಟ್ಟು ಬರುತ್ತಿದ್ದಳು. ಅಲ್ಲಿಂದ ಬಂದ ಬಳಿಕ ತಿಂಡಿ ತಿಂದು ಹೂಗಿಡಗಳಿಗೆ ನೀರು ಹಾಕುತ್ತಿದ್ದಳು. ಅಲ್ಲಿಂದ ಕೆಳಗಿಳಿದು ಬಂದು ಆರೋನಿಂದ ನೀರನ್ನು ಬಾಟಲ್ಗೆ ತುಂಬಿಸಿ ಒಣ ಬಟ್ಟೆಗಳನ್ನು ಇಸ್ತ್ರಿಗೆ ಕೊಡಲು ಹೋಗುತ್ತಿದ್ದಳು. ಅಲ್ಲಿಂದ ವಿನಯ್ನನ್ನು ಕರೆದುಕೊಂಡು ಮನೆಗೆ ಬಂದು ಚಹಾ ಹೀರುತ್ತಾ ಅವನ ಹೋಮ್ವರ್ಕಿಗೆ ನೆರವಾಗುತ್ತಿದ್ದಳು. ಅದಾದ ನಂತರ ರಾತ್ರಿ ಊಟಕ್ಕೆ ಸಿದ್ಧತೆ ಆರಂಭವಾಗುತ್ತಿತ್ತು. ರಾತ್ರಿ ಊಟದ ಕೆಲಸವನ್ನು ಶುಭ ತಾನೊಬ್ಬಳೇ ನಿರ್ವಹಿಸುತ್ತಿದ್ದಳು. ಇದರ ಎರಡು ಮುಖ್ಯ ಕಾರಣಗಳೆಂದರೆ ಮಗ ವಿನಯ್ ಹಾಗೂ ಪತಿ ಗೌರವ್ ಇವರಿಬ್ಬರು ಅವಳು ಕೈಯಾರೆ ಮಾಡಿದ್ದ ಅಡುಗೆಯನ್ನೇ ಇಷ್ಟಪಟ್ಟು ತಿನ್ನುತ್ತಿದ್ದರು. ಎರಡನೆಯದು, ಅವಳು ಯಾವಾಗಲೂ ಉಳಿತಾಯದ ದಾರಿಯನ್ನೇ ಹುಡುಕುತ್ತಿದ್ದಳು. ಫ್ಲ್ಯಾಟಿಗಾಗಿ ಮಾಡಿದ್ದ ಸಾಲದ ಅನೇಕ ಕಂತುಗಳು ಇನ್ನು ಹಾಗೆಯೇ ಬಾಕಿ ಇದ್ದವು. ಗೌರವ್ ಮತ್ತು ಶುಭ 10-12 ವರ್ಷಗಳ ಹಿಂದೆ ಪ್ರೀತಿಸಿ ಮದುವೆಯಾಗಿದ್ದರು. ಆ ಸಮಯದಲ್ಲಿ ಶುಭ ಬ್ಯಾಂಗ್ಳೂರಿನ ಶಾಲೆಯೊಂದರಲ್ಲಿ ಶಿಕ್ಷಕಿಯಾಗಿ ಕೆಲಸ ಮಾಡುತ್ತಿದ್ದಳು. ಅದೇ ಸಮಯದಲ್ಲಿ ಗೌರವ್ MBA ಮಾಡಲೆಂದು ಬ್ಯಾಂಗ್ಳೂರಿಗೆ ಬಂದಿದ್ದ. ಅದು ಮುಗಿದ ಬಳಿಕ ಅಲ್ಲಿಯೇ ಕಂಪನಿಯೊಂದರಲ್ಲಿ ನೌಕರಿ ಸಿಕ್ಕಿತು. ಮೆಟ್ರೋದಲ್ಲಿ ಮೊದಲ ಬಾರಿ ಭೇಟಿಯಾಗಿದ್ದವರಿಗೆ ಲವ್ ಅಟ್ ಫಸ್ಟ್ ಸೈಟ್ ಎಂಬಂತಾಗಿತ್ತು. ಮೊದಲ ನೋಟದ ಪ್ರೀತಿ ಬಹುಬೇಗ ಅವರಿಬ್ಬರು ಜೀವನ ಸಂಗಾತಿಗಳಾಗುವಂತೆ ಮಾಡಿತ್ತು. ಶುಭಳ ಮನೆಯವರಿಗೆ ಈ ಮದುವೆಯ ಬಗ್ಗೆ ಯಾವುದೇ ಆಕ್ಷೇಪವಿರಲಿಲ್ಲ.
ಮಮತಾ ಕೂಡ ಅವರಿಬ್ಬರ ಮದುವೆಗೆ ತನ್ನ ಒಪ್ಪಿಗೆ ಸೂಚಿಸಿದ್ದರು. ಆದರೆ ಅರುಣ್ ಮಾತ್ರ ಆ ಮದುವೆಗೆ ವಿರೋಧ ವ್ಯಕ್ತಪಡಿಸಿದರು. ಆ ಬಳಿಕ ಮಮತಾ ತಿಳುವಳಿಕೆ ಹೇಳಿದ ಬಳಿಕ ಅರುಣ್ ತಮ್ಮ ಒಪ್ಪಿಗೆ ಸೂಚಿಸಿದ್ದ. ಮದುವೆಯಾದ ಕೆಲ ದಿನಗಳ ತನಕ ಗೌರವ್ ಶುಭಳ ಮನೆಯಲ್ಲೇ ಉಳಿದುಕೊಂಡಿದ್ದ. ಬಳಿಕ ಬ್ಯಾಂಗ್ಳೂರಿನ ಒಂದು ಬಹುರಾಷ್ಟ್ರೀಯ ಕಂಪನಿಯಲ್ಲಿ ಒಳ್ಳೆಯ ಆಫರ್ ದೊರಕಿದ ಬಳಿಕ ಅವನು ಬಾಡಿಗೆ ಮನೆಯೊಂದನ್ನು ಹಿಡಿದು ಇಬ್ಬರು ಅಲ್ಲಿ ಶಿಫ್ಟ್ ಆದರು. ಬಳಿಕ ಶುಭ ಆ ಏರಿಯಾದ ಹೆಸರಾಂತ ಶಾಲೆಗಳಿಗೆ ತನ್ನ ಬಯೋಡೇಟಾ ಕಳಿಸಲು ಶುರು ಮಾಡಿದಳು. ಅವಳ ಅನುಭವ ಹಾಗೂ ಅರ್ಹತೆಯನ್ನು ಗಮನಕ್ಕೆ ತೆಗೆದುಕೊಂಡು ಅವಳೊಂದು ಶಾಲೆಗೆ ಆಯ್ಕೆಯಾದಳು. ಅಲ್ಲಿಯವರೆಗೆ ವಿನಯ್ಗೆ 2 ವರ್ಷ ಆಗಿತ್ತು. ಹೀಗಾಗಿ ತಾನು ಕಲಿಸುತ್ತಿದ್ದ ಶಾಲೆಯಲ್ಲೇ ಅವನಿಗೆ ಅಡ್ಮಿಷನ್ ಕೊಡಿಸಿದಳು. ಕೆಲ ವರ್ಷ ಬಾಡಿಗೆ ಮನೆಯಲ್ಲಿದ್ದು ಗೌರವ್ ಬ್ಯಾಂಗ್ಳೂರಿನಲ್ಲಿ ಫ್ಲ್ಯಾಟ್ ಒಂದನ್ನು ಖರೀದಿಸಿದ. ಅಪ್ಪನ ನಿವೃತ್ತಿಯ ಬಳಿಕ ಅಪ್ಪ ಅಮ್ಮ ಇಬ್ಬರು ತಮ್ಮ ಬಳಿಯೇ ಬರಬೇಕೆಂದು ಗೌರವ್ ಬಯಸುತ್ತಿದ್ದ. ಅದೇ ಕಾರಣದಿಂದ ಅವನು ದೊಡ್ಡ ಫ್ಲ್ಯಾಟನ್ನೇ ಖರೀದಿಸಿದ್ದ. ಆದರೆ ಅಪ್ಪ ಅರುಣ್ ಮಾತ್ರ ಮೈಸೂರು ಬಿಟ್ಟು ಬರಲು ಸಿದ್ಧವಿರಲಿಲ್ಲ. ಆರಂಭದ ದಿನಗಳಲ್ಲಿ ಗೌರವ್ ಮೇಲಿನಿಂದ ಮೇಲೆ ತನ್ನ ತಾಯಿ ತಂದೆಯರನ್ನು ಭೇಟಿಯಾಗಲು ಹೋಗುತ್ತಿದ್ದ. ಆಗ ವಿನಯ್ 4ನೇ ಕ್ಲಾಸ್ನಲ್ಲಿ ಓದುತ್ತಿದ್ದ. ಆ ಬಳಿಕ ಅವನ ಓದಿನ ಜವಾಬ್ದಾರಿ ಹೆಚ್ಚಾಯಿತು. ಕೆಲಸದ ಒತ್ತಡವು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಾ ಹೊರಟಂತೆ ಅಪ್ಪನನ್ನು ಆಗಾಗ ಭೇಟಿಯಾಗಲು ಮೈಸೂರಿಗೆ ಹೋಗುವುದು ಕಡಿಮೆಯಾಗಿತ್ತು. ಪರಿಸ್ಥಿತಿಯನ್ನು ಗಮನಕ್ಕೆ ತೆಗೆದುಕೊಳ್ಳದೆ ತಮ್ಮನ್ನು ನಿರ್ಲಕ್ಷ್ಯ ಮಾಡುತ್ತಿದ್ದಾರೆಂದು ಮಮತಾ ಹಾಗೂ ಅರುಣ್ ಖಿನ್ನರಾಗತೊಡಗಿದ್ದರು. ಆ ದಿನಗಳಲ್ಲಿ ಅವರು ಮೇಲಿನಿಂದ ಮೇಲೆ ಫೋನ್ ಮಾಡಿ ಗೌರವ್ಗೆ ಬರಲು ಹೇಳುತ್ತಿದ್ದರು. ಕೆಲವು ದಿನಗಳ ಹಿಂದೆಯಷ್ಟೇ ಅರುಣ್ ಅವರ ಗೆಳೆಯ ನಿಧನರಾಗಿದ್ದರು. ಆ ಸ್ನೇಹಿತರ ಜೊತೆಗೆ ಅರುಣ್ ನಿರಂತರ ಸಂಪರ್ಕದಲ್ಲಿದ್ದರು. ಸ್ನೇಹಿತರ ನಿಧನ ಅರುಣ್ಗೆ ಸಾಕಷ್ಟು ಆಘಾತ ಉಂಟು ಮಾಡಿತ್ತು. ಮಮತಾಗೆ ಕೂಡ ಈ ಸುದ್ದಿ ಬಹಳ ಘಾಸಿಯುಂಟು ಮಾಡಿತ್ತು. ತನ್ನ ಅಪ್ಪ ಅಮ್ಮ ಚಿಂತಿತರಾಗಿರುವುದನ್ನು ಗಮನಿಸಿದ ಗೌರವ್ ಮೈಸೂರಿಗೆ 2 ದಿನದ ಟೂರ್ ಪ್ರೋಗ್ರಾಂ ಹಾಕಿದ್ದ. ಶುಭ ಹಾಗೂ ವಿನಯ್ ಕೂಡ ಶಾಲೆಗೆ ರಜೆ ಹಾಕಿದ್ರು. ಗೌರವ್ಗೆ ಸಾಮಾನ್ಯವಾಗಿ ಶನಿವಾರದ ರಜೆ ಇರುತ್ತಿತ್ತು. ಆದರೆ ಕೆಲಸದ ಒತ್ತಡದಿಂದ ಆ ದಿನ ಆಫೀಸ್ಗೆ ಹೋಗಿ ಇಲ್ಲವೇ ಮನೆಯಿಂದ ಕೆಲಸ ನಿಭಾಯಿಸಬೇಕಾಗುತ್ತಿತ್ತು. ನಾನು ಅಲ್ಲಿಂದಲೇ ಕೆಲಸ ಮಾಡಿ ಮುಗಿಸ್ತೀನಿ ಎಂದು ತನಗೆ ತಾನೇ ಹೇಳಿಕೊಳ್ಳುತ್ತಾ ಲ್ಯಾಪ್ಟಾಪನ್ನು ತನ್ನೊಂದಿಗೆ ಇಟ್ಟುಕೊಂಡ. ಮೂವರು ಮೈಸೂರಿಗೆ ತಲುಪಿದಾಗ ಅರುಣ್ ಹಾಗೂ ಮಮತರ ಕಲೆಯೇ ಇಲ್ಲದ ಮನೆಗೆ ಒಮ್ಮೆಲೆ ಕಲೆ ಬಂದಂತಾಯಿತು. ಚಹಾ ಸೇವನೆ ಮಾಡಿ ಶುಭ ಅಡುಗೆ ಕೆಲಸದಲ್ಲಿ ನಿರತಳಾದಳು. ವಿನಯ್ ತಾತನಿಗೆ ತನ್ನ ಶಾಲೆ ಹಾಗೂ ಸ್ನೇಹಿತರ ಬಗೆಗೆ ಹೇಳಿಕೊಳ್ಳತೊಡಗಿದ. ಗೌರವ್ ತನ್ನ ಆಫೀಸ್ನ ಕೆಲಸ ಆರಂಭಿಸಲೆಂದು ಲ್ಯಾಪ್ಟಾಪನ್ನು ಟೇಬಲ್ ಮೇಲೆ ಇಟ್ಟುಕೊಂಡು ಕುಳಿತ. ಮಗ ಲ್ಯಾಪ್ಟಾಪ್ನಲ್ಲಿ ಕೆಲಸ ಮಾಡುತ್ತಿದ್ದನ್ನು ಗಮನಿಸಿದ ಮಮತಾ, ನನ್ನ ಮಗ ದೊಡ್ಡ ಹುದ್ದೆಯಲ್ಲಿದ್ದಾನೆ ಎಂಬುದು ನಮಗೆ ಗೊತ್ತು. ಆದರೆ ಇದೆಲ್ಲವನ್ನು ನಮಗೆ ತೋರಿಸುವುದರಿಂದ ಏನು ಲಾಭ? ನಿನ್ನ ಅಪ್ಪನ ದಿನಗಳು ಎಷ್ಟು ಕಷ್ಟಕರವಾಗಿ ಕಳೆಯುತ್ತಿವೆ ಎನ್ನುವುದು ನಿನಗೆ ಗೊತ್ತಾ? ಮನೆಯೊಳಗೂ ಸಮಾಧಾನವಿಲ್ಲ, ಹೊರಗೂ ನೆಮ್ಮದಿ ಇಲ್ಲ. ಮನೆಯ ಅಕ್ಕಪಕ್ಕದವರು ಯಾರಾದರೂ ಭೇಟಿಯಾಗಲು ಬರ್ತಾರಾ ಅಥವಾ ಆಫೀಸ್ನ ಯಾರಾದರೂ ಸ್ನೇಹಿತರು ಫೋನ್ ಮಾಡ್ತಾರಾ ಎನ್ನುವುದನ್ನೇ ಕಾಯುವುದಾಗಿದೆ. ಹೀಗೆ ಎಂದಾದರೂ ಆಗಿತ್ತ ನೀನೇ ಹೇಳು. ನೀನೀಗ ಕೆಲಸ ನಿಲ್ಲಿಸು ಹಾಗೂ ನಿನ್ನ ಈ ದಿನದ ಸಮಯವನ್ನು ಪೂರ್ತಿಯಾಗಿ ಅಪ್ಪನಿಗೆ ಕೊಡು ಎಂದು ಹೇಳಿದರು. ಮಮತಾಳ ಮಾತನ್ನು ಮುಂದುವರಿಸುತ್ತಾ ಅರುಣ್ ಹೇಳಿದರು, ನಾನು ಸರ್ಕಾರಿ ಇಲಾಖೆಯಲ್ಲಿ ಡೈರೆಕ್ಟರ್ ಹುದ್ದೆಯಲ್ಲಿ ಕೆಲಸ ಮಾಡಿದ್ದೆ. ಆದರೆ ನಾನು ಇಷ್ಟೊಂದು ಕೆಲಸವನ್ನು ಎಂದೂ ಮಾಡಿಲ್ಲ. ನೀನೇಕೆ ಇಷ್ಟೊಂದು ಕೆಲಸವನ್ನು ನಿನ್ನ ಮೈಮೇಲೆ ಎಳೆದುಕೊಳ್ಳುತ್ತೀಯಾ?
ಅಪ್ಪ, ಪ್ರೈವೇಟ್ ಸೆಕ್ಟರ್ನಲ್ಲಿ ಈಗ ಎಷ್ಟೊಂದು ಕಾಂಪಿಟೇಷನ್ ಹೆಚ್ಚಿದೆ ಎಂದರೆ ನಾನು ಸರಿಯಾಗಿ ಕೆಲಸ ಮಾಡದಿದ್ದರೆ ನನ್ನನ್ನು ಬದಲಾಯಿಸಲು ಅವರಿಗೆ 2 ದಿನ ಸಹ ಬೇಕಾಗುವುದಿಲ್ಲ. ನಿಮ್ಮ ಮಾತನ್ನು ಗಮನಿಸಿ ನಾನೀಗ ಕೆಲಸ ಮಾಡುವುದಿಲ್ಲ. ಅಂದಹಾಗೆ ನಾವು 1-2 ದಿನ ಮಾತ್ರ ನಿಮ್ಮೊಂದಿಗಿದ್ದರೆ ಏನಾಗುತ್ತದೆ? ನೀವೇ ನಮ್ಮ ಜೊತೆ ಹೊರಡಿ. ಗೌರವ್ ತನ್ನ ಕೆಲಸ ನಿಲ್ಲಿಸಿ ಲ್ಯಾಪ್ಟಾಪ್ ಶಟ್ ಡೌನ್ ಮಾಡಿ ನಗುತ್ತಲೇ ಹೇಳಿದ. ಎಲ್ಲಿ ಬರಬೇಕು? ನಿಮ್ಮ ಮನೆಗೆ? ಅಲ್ಲೂ ಕೂಡ ನೀವು 3 ಜನ ನಿಮ್ಮ ನಿಮ್ಮ ಕೆಲಸಕ್ಕೆ ಹೊರಟು ಬಿಡುತ್ತೀರಿ. ನಾನು ಮತ್ತು ಮಮತಾ ಪುನಃ ಏಕಾಂಗಿಯಾಗಿ ಬಿಡುತ್ತೇವೆ. ಇಲ್ಲಾದರೆ ಕನಿಷ್ಠ ಅಕ್ಕಪಕ್ಕದವರು ಭೇಟಿಯಾಗ್ತಾರೆ. ನಾನು ಆಗಾಗ ಹಾಲು, ತರಕಾರಿ, ಹಣ್ಣು ತರಲೆಂದು ಹೊರಗಡೆ ಹೋದಾಗ ಯಾರಾದರೂ ಭೇಟಿಯಾಗುತ್ತಾರೆ. ನಿಜವಾದ ಸಮಸ್ಯೆ ಇರೋದು ನಿನ್ನಮ್ಮನಿಗೆ. ಇಲ್ಲಿನ ಕಿಟಿಪಾಟಿಗಳಲ್ಲಿ ಚಿಕ್ಕ ವಯಸ್ಸಿನ ಮಹಿಳೆಯರಷ್ಟೇ ಬರುತ್ತಾರೆ. ಅವರ ಜೊತೆ ಬೆರೆಯೋಕ್ಕೆ ಅಮ್ಮನಿಗೆ ಕಷ್ಟ ಆಗ್ತದೆ. ಅವರ ಜೊತೆ ಮಾತನಾಡೋಕ್ಕೆ ಶುರು ಮಾಡಿದರೆ ಅವರು ತಮ್ಮ ಅತ್ಯಂದಿರ ಬಗ್ಗೆ ಕಂಪ್ಲೇಂಟ್ ಹೇಳಲು ಶುರು ಮಾಡ್ತಾರೆ. ಇನ್ನು ತನ್ನ ಸಮವಯಸ್ಕ ಮಹಿಳೆಯರ ಜೊತೆ ಫೋನ್ನಲ್ಲಿ ಎಷ್ಟು ಹೊತ್ತು ಅಂತ ಮಾತನಾಡೋಕ್ಕೆ ಆಗುತ್ತೆ ಎಂದು ಹೇಳುತ್ತಾ ಅರುಣ್ ತಮ್ಮ ಪತ್ನಿ ಮಮತಾ ಕಡೆ ನೋಡಿದರು. ಅವರು ಹೌದು ಎನ್ನುವಂತೆ ತಲೆ ಅಲ್ಲಾಡಿಸಿದರು. ಶುಭ ಅಡುಗೆ ಮನೆಯಲ್ಲಿ ನಿಂತುಕೊಂಡೇ ಅವರ ಮಾತುಗಳನ್ನು ಆಲಿಸುತ್ತಿದ್ದಳು. ಹೊರಗೆ ಬಂದು ತನ್ನ ಬಾಳ ಗೆಳತಿ ಶೀಲಾಳ ಅಮ್ಮನ ಬಗ್ಗೆ ಹೇಳತೊಡಗಿದಳು. ಶೀಲಾಳ ಅಪ್ಪ ತೀರಿಕೊಂಡ ನಂತರ ಆಕೆಯ ಅಮ್ಮ ಏಕಾಂಗಿಯಾಗಿ ಬಿಟ್ಟಿದ್ದರು. ಅವರಿಗೆ ಕೈದೋಟದ ಬಗ್ಗೆ ಬಹಳ ಆಸಕ್ತಿ ಇತ್ತು. ಅವರ ಅಂಗಳದಲ್ಲಿ ಪುಟ್ಟ ಗಾರ್ಡನ್ ಕೂಡ ಇತ್ತು. ಅವರು ಫೋನ್ನಲ್ಲಿ ಗಾರ್ಡನಿಂಗ್ ಕುರಿತಂತೆ ತಮ್ಮ ಸೋದರನ ಜೊತೆ ಆಗಾಗ ಚರ್ಚೆ ನಡೆಸುತ್ತಿದ್ದರು. ಶೀಲಾಳ ಮಾಮ ಕೃಷಿ ವಿವಿಯಲ್ಲಿ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನ ಲೆಕ್ಚರರ್ ಆಗಿದ್ದರು. ಅವರ ಹೇಳಿಕೆಯ ಮೇರೆಗೆ ಆ ವಿಷಯದಲ್ಲಿ ಸಾಕಷ್ಟು ಪ್ರಾವೀಣ್ಯತೆ ಪಡೆದಿದ್ದರು. ಗೃಹಿಣಿಯರಿಗಾಗಿ ಯೂಟ್ಯೂಬ್ ಚಾನೆಲ್ನಲ್ಲಿ ವಿಡಿಯೋ ಮಾಡಿ ಹಾಕತೊಡಗಿದರು. ಕ್ರಮೇಣ ಅವರ ಜನಪ್ರಿಯತೆ ಎಷ್ಟೊಂದು ಹೆಚ್ಚಾಯಿತೆಂದರೆ ಜನರು ಅವರ ಬಳಿ ಸಲಹೆ ಕೇಳತೊಡಗಿದರು. ಇದರಿಂದ ಅವರಿಗೆ ಖುಷಿಯಂತೂ ಸಿಕ್ಕೇ ಸಿಕ್ಕಿತ್ತು. ಜೊತೆಗೆ ಮನೆಯ ಅಂಗಳದಲ್ಲಿ ಸುಂದರ ತೋಟ ಕೂಡ ನಿರ್ಮಾಣವಾಯಿತು ಎಂದು ಸೊಸೆ ಹೇಳುವುದನ್ನು ಇನ್ನೂ ಮುಗಿಸದೇ ಇರುವಾಗಲೇ ಅತ್ತೆ ಮಮತಾ ಮಧ್ಯಪ್ರವೇಶಿಸಿ ಹೇಳಲಾರಂಭಿಸಿದರು. ನನಗೂ ಕೂಡ ಅಡುಗೆಯ ಹವ್ಯಾಸವಿದೆ. ನಿಮ್ಮ ಮಾವನಿಗೆ ಎಲ್ಲೆಲ್ಲಿ ಟ್ರಾನ್ಸ್ಫರ್ ಆಗಿತ್ತೋ ನಾನು ಆಯಾ ಪ್ರದೇಶದ ಅಡುಗೆಗಳನ್ನು ಕಲಿತುಕೊಂಡೆ. ಪುಣೆಯಲ್ಲಿದ್ದಾಗ ಪೂರನ್ ಪೋಲಿ, ವಡಪಾವ್, ಮಿಸಾಲ್, ಗುಜರಾತ್ನ ಜಾಮ್ನಗರಕ್ಕೆ ಹೋದಾಗ ಡೋಕ್ಲಾ ಮಾಡೋದನ್ನು ಕಲಿತೆ. ಬಿಹಾರಕ್ಕೆ ಹೋದಾಗ ಕಾಜಾ, ಬಿಟ್ಟಿ ಚೋಖಾ, ಕೇಸರ್ ಪೇಡ, ಹರಿಯಾಣಕ್ಕೆ ಹೋದಾಗ ಕಡಿ ಪಕೋಡ, ಗಾಜರ್ ಮೇಥಿ, ಬಾಜ್ತಾ, ಕಿಚಡಿ ಕಲಿತೆ. ಪಶ್ಚಿಮ ಬಂಗಾಳಕ್ಕೆ ಹೋದಾಗ ಸಂದೇಶ್, ಹೀಗೆ ಬಹಳಷ್ಟು ತಿಂಡಿಗಳನ್ನು ಮಾಡಲು ಕಲಿತುಕೊಂಡೆ. ಅಷ್ಟೇ ಅಲ್ಲ, ಭಾರತದಿಂದ ಹೊರಗೆ ಹೋದಾಗ ಎಂದು ಹೇಳುತ್ತಿದ್ದಾಗ ಅರುಣ್ ಪತ್ನಿಯ ಮಾತನ್ನು ಅರ್ಧದಲ್ಲೇ ತಡೆದು, ಆಗ ನಾವು ಗೆಸ್ಟ್ ಹೌಸ್ನಲ್ಲಿ ಉಳಿದುಕೊಳ್ಳುತ್ತಿದ್ದೆವು. ಅಲ್ಲಿ ನೀನು ಏನು ತಾನೇ ಕಲಿತುಕೊಳ್ಳಲು ಸಾಧ್ಯವಿತ್ತು ಎಂದು ಹೇಳಿದರು. ನೀವು ಆಫೀಸ್ಗೆ ಹೊರಟು ಹೋಗುತ್ತಿದ್ದಂತೆ ನಾನು ಗೆಸ್ಟ್ ಹೌಸ್ನ ಕಿಚನ್ಗೆ ಹೋಗುತ್ತಿದ್ದೆ. ಅಲ್ಲಿನ ಭಾಷೆಯಂತೂ ಗೊತ್ತಿರಲಿಲ್ಲ. ಆದರೆ ಅಲ್ಲಿ ಮಾಡುತ್ತಿದ್ದ ತಿಂಡಿಗಳನ್ನು ನೋಡುತ್ತಿದ್ದೆ. ಅದಕ್ಕೆ ಬಳಸುತ್ತಿದ್ದ ಸಾಮಗ್ರಿಗಳ ಬಗ್ಗೆ ಸನ್ನೆಯಲ್ಲಿ ಕೇಳುತ್ತಿದ್ದೆ. ಅದಕ್ಕೆ ಶೆಫ್ ಹರಕುಮುರುಕು ಇಂಗ್ಲಿಷ್ನಲ್ಲಿ ತಿಳಿಸುತ್ತಿದ್ದ.
ಎಲ್ಲರೂ ಗೊಳ್ಳೆಂದು ನಕ್ಕರು. ಶುಭ ಚಪ್ಪಾಳೆ ತಟ್ಟುತ್ತಾ ಹೇಳಿದಳು, ವಾವ್ ಅತ್ತೆ, ಅಲ್ಲಿ ಏನೇನು ಕಲಿತೀರಿ? ಫ್ರಾನ್ಸ್ನಲ್ಲಿ ಬಣ್ಣ ಬಣ್ಣದ ಮ್ಯಾಕ್ರೋನ್ ಮತ್ತು ಕ್ರೇಪ್ ಕೇಕ್. ನನಗೆ ಬಗೆ ಬಗೆಯ ಸಾಸ್ ಮತ್ತು ಬ್ರೆಡ್ ತಯಾರಿಸುವ ಬಗ್ಗೆ ಗೊತ್ತು ಎಂದರು. ಅಜ್ಜಿ, ನಿಮಗೆ ಇಷ್ಟೆಲ್ಲ ಗೊತ್ತಾ? ನನ್ನ ಫ್ರೆಂಡ್ಸ್ ಮುಂದೆ ಹೇಳಿದ್ದಾರೆ. ಅವರೆಲ್ಲ ನೀವು ಮಾಡಿದ ತಿಂಡಿ ತಿನ್ನಲು ಹಠ ಹಿಡಿಯುತ್ತಾರೆ. ವಿನಯನ ಮುಖದಲ್ಲಿ ಆಶ್ಚರ್ಯ ಹಾಗೂ ಖುಷಿಯ ಭಾವನೆಗಳು ತೇಲುತ್ತಿದ್ದವು. ನೀವು ಮಾಡಿದ ಡಿಶ್ಗಳನ್ನು ಅಪ್ಪಾಜಿ ಯೂಟ್ಯೂಬ್ನಲ್ಲಿ ಹಾಕ್ತಾರೆ ಎಂದು ಗೌರವ್ ಖುಷಿಯಿಂದ ಹೇಳಿದ. ಈ ನೆಪದಲ್ಲಿ ನಮಗೆ ದಿನವೂ ರುಚಿ ರುಚಿಯಾದ ತಿಂಡಿಗಳು ತಿನ್ನಲು ಸಿಗುತ್ತವೆ ಎಂದು ಅರುಣ್ ನಗುತ್ತಾ ಹೇಳಿದರು. ಮನೆಯ ಎಲ್ಲರೂ ಹಬ್ಬದ ರೀತಿಯಲ್ಲಿ ಉತ್ಸವ ಆಚರಿಸಿದರು. ಮರುದಿನ ವಿನಯ್ ತನ್ನ ತಾತನಿಗೆ ವಿಡಿಯೋ ಸಿದ್ಧಪಡಿಸಿ ಅವನ್ನು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಹೇಗೆ ಮಾಡಬೇಕೆಂದು ಕಲಿಸಿಕೊಡುತ್ತಿದ್ದ. ಶುಭ ಹಾಗೂ ಮಮತಾ ಬಗೆ ಬಗೆಯ ಅಡುಗೆಗಳು ಹಾಗೂ ಅವುಗಳ ತಯಾರಿಕೆಗೆ ವಿಧಾನದ ಬಗ್ಗೆ ಚರ್ಚೆ ನಡೆಸುತ್ತಿದ್ದರು. ಎಲ್ಲರನ್ನೂ ಖುಷಿಯಿಂದ ನೋಡುತ್ತಿದ್ದ ಗೌರವ್ ನಡುವೆ ಸಮಯ ಸಿಕ್ಕಾಗಲೆಲ್ಲ ತನ್ನ ಆಫೀಸ್ ಕೆಲಸಗಳನ್ನು ಮುಗಿಸಿಕೊಳ್ಳುತ್ತಿದ್ದ. ಭಾನುವಾರ ಸಂಜೆ ವಾಪಸ್ ಹೋಗುವ ಮೊದಲು ಶುಭ 2 ಟಿಕೆಟ್ಗಳನ್ನು ಅತ್ತೆ ಮಮತರ ಕೈಗೆ ಹಸ್ತಾಂತರಿಸುತ್ತಾ, ನಿಮಗೆ ಹಾಗೂ ಮಾವನಿಗೆ ಮಾರಿಷಸ್ಗೆ ಹೋಗಲು ಟಿಕೆಟ್ ಕೊಡ್ತಿದ್ದೇವೆ. ನೀವು 15 ದಿನ ಆರಾಮವಾಗಿ ಸುತ್ತಾಡಿ ಬನ್ನಿ. ಅಲ್ಲಿ ನಿಮಗೆ ವೀಸಾ ಆನ್ ಅರೈವಲ್ ಸೌಲಭ್ಯವಿದೆ. ಅದಕ್ಕಾಗಿ ನೀವು ಆನ್ಲೈನ್ ಅರ್ಜಿ ಹಾಕಿದರೆ ಸಾಕು. ನೀವು ಜೀವನವಿಡೀ ಬಹಳ ಬ್ಯುಸಿಯಾಗಿ ಬಿಟ್ಟಿದ್ದೀರಿ. ಎಲ್ಲಿಯಾದರೂ ಹೋದರೆ ಅಫಿಷಿಯಲ್ ಟೂರ್ ಮೇಲೆ ಹೋಗುತ್ತಿದ್ದೀರಿ. ಈಗ ನೀವು ಫ್ರೀ ಆಗಿರುವಿರಿ, ಎಂಜಾಯ್ ಮಾಡಿ ಬನ್ನಿ. ಅದರಿಂದ ನಿಮಗೂ ಖುಷಿ ಸಿಗುತ್ತದೆ, ನಮಗೂ ಖುಷಿಯಾಗುತ್ತದೆ ಶುಭ ಹೇಳಿದಳು. ಈ ವಯಸ್ಸಿನಲ್ಲಿ ನಾವು ಟೂರ್ ಹೋದರೆ ಜನ ಏನು ಅಂದಾರು ಎಂದು ಮಮತಾ ಸಂಕೋಚಭರಿತ ಧ್ವನಿಯಲ್ಲಿ ಹೇಳಿದರು. ಶುಭ ಅತ್ತೆ ಹತ್ತಿರ ಹೋಗಿ, ನನ್ನ ಪ್ರೀತಿಯ ಅತ್ತೆ, ನೀವು ಮತ್ತು ಮಾವ ಈವರೆಗೆ ಜವಾಬ್ದಾರಿ ನಿಭಾಯಿಸುತ್ತಾ ಬಂದಿರಿ. ನೀವು ಜೀವನವನ್ನೇ ಕಳೆದಿರಿ, ಆದರೆ ಜೀವಿಸಲಿಲ್ಲ. ಯಾರು ಏನೇ ಹೇಳಲಿ, ನೀವು ಪರಸ್ಪರ ಕೈ ಹಿಡಿದು ಹೋಗಿ ಜೀವಿಸಿ ಬನ್ನಿ. ಮಮತಾ ಗದ್ಗದಿತರಾದರು. ಅವರು ಏನಾದರೂ ಹೇಳುವ ಮುಂಚೆ ಗೌರವ್ ತನ್ನ ಬ್ಯಾಗಿನಿಂದ ಒಂದು ಕ್ಯಾಮರಾ ಹೊರತೆಗೆದು, ಅಪ್ಪಾಜಿ, ನಾವು ನಿಮಗಾಗಿ ಈ ಕ್ಯಾಮರಾ ಖರೀದಿಸಿದ್ದೇವೆ. ಮಿರರ್ಲೆಸ್ ಆಗಿರುವ ಕಾರಣದಿಂದ ಇದು ಹಗುರವೂ ಆಗಿದೆ, ಚಿಕ್ಕದು ಕೂಡ ಆಗಿದೆ. ಇದರಿಂದ ತೆಗೆಯುವ ಚಿತ್ರಗಳು ಬಹಳ ಸುಂದರವಾಗಿರುತ್ತದೆ. ನೀವು ನನ್ನ ಬಾಲ್ಯದಲ್ಲಿ ಅದೆಷ್ಟು ಸುಂದರ ಚಿತ್ರಗಳನ್ನು ಸೆರೆ ಹಿಡಿದಿದ್ದೀರಿ. ಆದರೆ ಮುಂದೆ ಬಹಳ ಬ್ಯುಸಿಯಾದ ಕಾರಣದಿಂದ ನಿಮ್ಮ ಹವ್ಯಾಸಕ್ಕೆ ಕಡಿವಾಣ ಹಾಕಿದ್ದೀರಿ. ಈಗ ನೀವು ಪುನಃ ಫೋಟೋ ಸೆರೆ ಹಿಡೀರಿ. ನೀವು ಯಾವಾಗಲೂ ಅಂದುಕೊಳ್ತಾ ಇದ್ದಂತೆ ಮಾರಿಷಸ್ಗೆ ಹೋಗಿ ಸಾಕಷ್ಟು ಫೋಟೋ ತೆಗೆಯಿರಿ. ಆ ದೇಶವೇ ಅಷ್ಟು ಸೊಗಸಾಗಿದೆ. ಮಮತಾ ಹಾಗೂ ಅರುಣರ ತೇವಗೊಂಡ ಕಣ್ಣುಗಳಿಂದ ಅಷ್ಟು ಕೆನ್ನೆಗುಂಟ ಜಾರಿದಾಗ ಅವರಲ್ಲಿದ್ದ ತಪ್ಪು ಕಲ್ಪನೆಗಳು ಕೂಡ ಹಾಗೆಯೇ ಸವಿದು ಹೋದವು. ಶುಭಲ್ಲಿಗೆ ಕೆಲ ದಿನಗಳ ಬಳಿಕ ಮಮತಾ ಕಳಿಸಿದ ಯೂಟ್ಯೂಬ್ ಲಿಂಕ್ ಸಿಕ್ಕಿತ್ತು. ಅದರಲ್ಲಿ ಹಮಾಸ್ ಎಂಬ ಡಿಶನ್ನು ಹಲವು ರೀತಿಯಲ್ಲಿ ತಯಾರಿಸುವ ಬಗ್ಗೆ ಹೇಳಿದ್ದರು. ಹಮಾಸ್ ಒಂದು ಬಗೆಯ ಚಟ್ನಿಯಾಗಿದ್ದು ಅದನ್ನು ಹೇಗೆ ತಯಾರಿಸಲಾಗುತ್ತದೆ ಎಂಬುದನ್ನು ಸ್ಪಷ್ಟವಾಗಿ ತಿಳಿಸಿದರು. ಅದನ್ನೇ ಬೇರೆ ಬಗೆಯಲ್ಲಿ ಅಂದರೆ ಕ್ಯಾರೆಟ್, ಬೀಟ್ರೂಟ್, ಬಟಾಣಿ ಹಾಗೂ ದೊಡ್ಡ ಮೆಣಸಿನಕಾಯಿಯಿಂದ ಮಾಡುವ ಬಗ್ಗೆ ತಿಳಿಸಿದ್ದಾರೆ. ಅದರ ಸೇವನೆಯಿಂದ ತೂಕದ ಮೇಲೆ ನಿಯಂತ್ರಣ ಹೊಂದಬಹುದು ಹಾಗೂ ಪ್ರೋಟೀನ್ ಮತ್ತು ಕ್ಯಾಲ್ಸಿಯಂನಿಂದ ಸಮೃದ್ಧವಾಗಿರುತ್ತದೆ.
ಇಂದು ಮಧುಮೇಹ ರೋಗಿಗಳಿಗೆ ಉಪಯುಕ್ತ ಆಗಿರುತ್ತದೆ. ಶುಭ ಈ ಲಿಂಕನ್ನು ತನ್ನ ಗೆಳತಿಯರಿಗೆ ಶೇರ್ ಮಾಡಿದಳು. ಅಷ್ಟೊಂದು ಒಳ್ಳೆಯ ಡಿಶ್ ಮಾಡಿದ್ದಕ್ಕೆಲ್ಲರೂ ಅವಳ ಅತ್ತೆಗೆ ಅಭಿನಂದನೆ ಸಲ್ಲಿಸಿದರು. ಮುಂದಿನ ವಿಡಿಯೋ ನಿರೀಕ್ಷಿಸ್ತಾ ಇದ್ದರು. ಮಾರಿಷಸ್ನಿಂದ ಮರಳಿದ ಬಳಿಕ ಅರುಣ್ ತಾವು ತೆಗೆದ ಫೋಟೋಗಳನ್ನು ವಾಟ್ಸ್ಆ್ಯಪ್ನಲ್ಲಿ ಕಳಿಸಿದರು. ಆ ಚಿತ್ರಗಳು ಎಷ್ಟು ಜೀವಂತವಾಗಿದ್ದವೆಂದರೆ ನಾವೇ ಅಲ್ಲೇ ಹೋಗಿ ನೋಡುತ್ತಿರುವ ಹಾಗೆ ಅನಿಸ್ತಿತ್ತು. ಮರುದಿನ ಮಮತಾ ಶುಭಾಗೆ ಫೋನ್ ಮಾಡಿ ಅಕ್ಕಪಕ್ಕದ ಮಹಿಳೆಯರು ತಮಗೆ ಕುಕ್ಕರಿ ಕ್ಲಾಸ್ ತೆಗೆದುಕೊಳ್ಳಲು ಹೇಳುತ್ತಿದ್ದಾರೆ ಎಂದು ಹೇಳಿದರು. ಕೆಲವು ದಿನಗಳ ಬಳಿಕ ಗೌರವ್ಗೆ ಅರುಣ್ ಕಳಿಸಿದ ಮೇಲ್ ದೊರೆಯಿತು. ಪತ್ರಿಕೆಯೊಂದು ನಡೆಸಿದ ಫೋಟೋಗ್ರಫಿ ಸ್ಪರ್ಧೆಯಲ್ಲಿ ತಮಗೆ ಪ್ರಥಮ ಬಹುಮಾನ ಬಂದಿರುವುದಾಗಿ ಹೇಳಿದ್ದರು. ಫೋಟೋ ಜೊತೆಗೆ ಅಪ್ಪ ಬರೆದ ಲೇಖನದ PDF ಕೂಡ ಇತ್ತು. ಅದನ್ನು ಓದಿ ಗೌರವ್ಗೆ ಖುಷಿಯ ಜೊತೆ ಹೆಮ್ಮೆ ಕೂಡ ಆಯಿತು. ಆ ಲೇಖನದಲ್ಲಿ ಅರುಣರ ವೃದ್ಧಾಪ್ಯ ಜೀವನದ ಗಳಿಗೆಗಳನ್ನು ಸ್ವರ್ಣಾಕ್ಷರದಲ್ಲಿ ಬರೆದಿಡುವಂಥವು ಎಂದು ಉಲ್ಲೇಖಿಸಿದ್ದರು. ಅದರ ಜೊತೆಗೆ ಈ ಸಮಯದಲ್ಲಿ ಹೇಗೆ ಜೀವಿಸಬೇಕು ಎಂಬ ಬಗ್ಗೆ ತಮ್ಮದೇ ಆದ ಟಿಪ್ಪಣಿಗಳನ್ನು ಬರೆದಿದ್ದರು. ಅದರ ಶೀರ್ಷಿಕೆ ಈಗಲಾದರೂ ಜೀವಿಸಿ ಎಂದಿತ್ತು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.